ಗೆಳೆಯರೆ, ನಾವು ಇವತ್ತು ವಾಟ್ಸಪ್ನಲ್ಲಿ ಇಮೇಲ್ ಐಡಿ ಬ್ಯಾಕಪ್ನ ಯಾವ ರೀತಿ ಆನ್ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಅಂದರೆ ನಮ್ಮ ಮೆಸೇಜ್ಗಳೆಲ್ಲ ಗೂಗಲ್ ಅಕೌಂಟ್ಗೆ ಅಥವಾ ಇಮೇಲ್ಗೆ ವರ್ಗಾವಣೆ ಆಗುತ್ತೆ. ಅಂದರೆ ನಮ್ಮ ವಾಟ್ಸಪ್ನ ಡಿಲೀಟ್ ಮಾಡಿದರೆ ಅಥವಾ ನಮ್ಮ ಫೋನ್ ಕಳ್ಕೊಂಡಿದ್ರೆ, ಬೇರೆ ವಾಟ್ಸಪ್ನಲ್ಲಿ ನಾವು ಅಕೌಂಟನ್ನು ಓಪನ್ ಮಾಡಿದ್ರು ಕೂಡ ನಮ್ಮ ಮೆಸೇಜ್ಗಳೆಲ್ಲ ಆ್ಯಸ್ ಯೂಸ್ವಲ್ ಸಿಗುತ್ತೆ. ಅವುಗಳನ್ನ ನಾವು ಬ್ಯಾಕಪ್ನ ಆನ್ ಮಾಡ್ಕೋಬೇಕಂದ್ರೆ ಇಲ್ಲಿ ನೋಡಿ, ಸ್ಕ್ರೀನ್ ಮೇಲೆ ಬರ್ತಾ ಇದೆ. ವಾಟ್ಸಪ್ ಓಪನ್ ಮಾಡಿದ ತಕ್ಷಣದಲ್ಲಿ ಯಾವಾಗಲಾದ್ರೂ ಬಂದರೆ ಆನ್ ಮಾಡ್ಕೊಳ್ಳಿ. ಬರ್ತಾ ಇಲ್ಲ ಅಂದರೆ ನಾನು ಮರಳಿ ಸೆಟ್ಟಿಂಗ್ಸ್ನಲ್ಲಿ ಹೋಗಿಬಿಟ್ಟು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ನೋಡಿ, ಈ ರೀತಿ ವಾಟ್ಸಪ್ ಓಪನ್ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಚಾಟ್ಸ್ ಅಂತ ಇದೆ ನೋಡಿ, ಚಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಚಾಟ್ ಬ್ಯಾಕಪ್ಗಾಗಿ ಮೊದಲು ಇಮೇಲ್ ಐಡಿನ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಚಾಟ್ ಬ್ಯಾಕಪ್ ಅಂತ ಮೊದಲು ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಮೇಲ್ ಐಡಿ not selected ಅಂತ ಬರ್ತಾ ಇದೆ. ಇಲ್ಲಿ ಆಟೋಮೆಟಿಕ್ ಬ್ಯಾಕಪ್ನ ಆನ್ ಮಾಡ್ಕೋಬೇಕಾಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಡೈಲಿ, ಮಂತ್ಲಿ ಅಥವಾ ವೀಕ್ಲಿ ಅನ್ನೋದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರದಲ್ಲಿ ಇಲ್ಲಿ ಇಮೇಲ್ ಐಡಿನ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಓಕೆ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಡೈಲಿ ಅಂತ ಸೆಟ್ ಮಾಡಿದ್ದೀನಿ. ಅಂದರೆ ನೀವು ವೀಕ್ಲಿ ಅಂದರೆ ಒಂದು ವಾರದಲ್ಲಿ ಒಂದು ಸಾರಿ ಬ್ಯಾಕಪ್ ಆಗಬೇಕು ಅಥವಾ ತಿಂಗಳಿನಲ್ಲಿ ಒಂದು ಸಾರಿ ನಿಮ್ಮ ಮೆಸೇಜ್ಗಳು ಗೂಗಲ್ಗೆ ಹೋಗಬೇಕು ಅನ್ನೋದನ್ನು ಅದಕ್ಕೆ ನಾವು ಹೇಳಬೇಕಾಗತ್ತೆ ಅಥವಾ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನಾನು ಡೈಲಿ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ನಂತರದಲ್ಲಿ ಇಲ್ಲಿ ಇಮೇಲ್ ಐಡಿನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಈ ರೀತಿ ನೋಡ್ಬೋದು, ಇಮೇಲ್ ಐಡಿನ ನನ್ನ ಫೋನಲ್ಲಿರುವಂಥ ಇಮೇಲ್ ಐಡಿನ ನಾನು ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀನಿ. ಮಾಡಿದ ತಕ್ಷಣ ಇಲ್ಲಿ ಅಥೆಂಟಿಕೇಟಿಂಗ್ ಅಂತ ಬರ್ತಾ ಇದೆ. ಸ್ವಲ್ಪ ಈ ರೀತಿ ವೇಟ್ ಮಾಡಿಬಿಟ್ಟು ನಾವು ಅದಕ್ಕೆ ಆಕ್ಸೆಸ್ ಕೊಡಬೇಕಾಗತ್ತೆ. ಇಲ್ಲಿ ನೋಡಿ, ಇಲ್ಲಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡೋದ್ರ ಮೂಲಕ ನೀವು ನಿಮ್ಮ ಒಂದು ಗೂಗಲ್ ಅಕೌಂಟ್ಗೆ ನಿಮ್ಮ ವಾಟ್ಸಪ್ನಲ್ಲಿರುವ ಮೆಸೇಜಸ್ಗಳನ್ನ ಬ್ಯಾಕಪ್ ಮಾಡೋದಕ್ಕೆ ಪರ್ಮಿಷನ್ನ ಕೊಡಬೇಕು. ಕೊಟ್ಟ ನಂತರದಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಇನ್ಕ್ಲೂಡಿಂಗ್ ವಿಡಿಯೋಸ್ ಅಂತ ಇದೆ. ವಿಡಿಯೋಸ್ನು ಕೂಡ ನೀವು ಬ್ಯಾಕಪ್ ಆಗೋ ಹಾಗೆ ಮಾಡ್ಕೋಬೋದು. ನಂತರದಲ್ಲಿ ಬ್ಯಾಕಪ್ ಯೂಸಿಂಗ್ ಸೆಲ್ಯುಲರ್ ಅಂದರೆ ನಿಮ್ಮ ಫೋನಲ್ಲಿರುವಂಥ ಫೋನ್ ಡಾಟಾನು ಕೂಡ ಯೂಸ್ ಮಾಡಿಕೊಂಡು ಬ್ಯಾಕಪ್ ಆಗೋ ಹಾಗೆ ನೀವು ಆನ್ ಮಾಡಿ ಇಟ್ಕೋಬೋದು. ಇದನ್ನು ವಿಡಿಯೋಸ್ ನಾನು ಆಫ್ ಮಾಡ್ಕೋತೀನಿ, ನೀವು ಬೇಕಾದರೆ ಆನ್ ಮಾಡ್ಕೊಳ್ಳಿ. ಈ ರೀತಿ ನೀವು ಇಷ್ಟು ಆಪ್ಷನ್ನ ನೀವು ಮಾಡಿದರೆ ನಿಮ್ಮ ಬ್ಯಾಕಪ್ ಅನ್ನೋದು ಡೈಲಿ ಡೈಲಿ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ನಿಮ್ಮ ಮೆಸೇಜ್ಗಳು ಸೇಫ್ ಆಗಿರುತ್ತೆ. ಅಂದರೆ ನಿಮ್ಮ ವಾಟ್ಸಪ್ ಡಿಲೀಟ್ ಆಗಿದೆ ಅಥವಾ ನಿಮ್ಮ ಫೋನ್ ಕಳೆದೋಗಿದೆ ಅಥವಾ ಏನೋ ಒಂದು ಕೇಸ್ ಎಮರ್ಜೆನ್ಸಿನಲ್ಲಿ ನೀವು ಬೇರೆ ಫೋನಲ್ಲಿ ಕೂಡ ನಿಮ್ಮ ವಾಟ್ಸಪ್ನ ಆನ್ ಮಾಡಿಕೊಂಡು ನಿಮ್ಮ ಮೆಸೇಜಸ್ಗಳನ್ನ ಮರಳಿ ರಿಸ್ಟೋರ್ ಮಾಡ್ಕೋಬೋದು. ಈ ರೀತಿ ನೀವು ವಾಟ್ಸಪ್ನ ಇಮೇಲ್ ಐಡಿಗೆ ಬ್ಯಾಕಪ್ ಮಾಡ್ಕೋಬೋದು.